ಬ್ಯಾಂಕ್ ನಿಫ್ಟಿ ಸ್ವಲ್ಪ ಡೌನ್ ಸೈಡ್ಗೆ ಒಂದು ಪ್ರೈಸ್ ಆಕ್ಷನ್ನ ಈ ಒಂದು ಟ್ರೆಂಡ್ ಲೈನ್ನ ಬೀಟ್ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಬ್ಯಾಂಕ್ ನಿಫ್ಟಿ ಸ್ವಲ್ಪ ಡೌನ್ ಸೈಡ್ಗೆ ಒಂದು ಪ್ರೈಸ್ ಆಕ್ಷನ್ನ ಈ ಒಂದು ಆದರೆ ಇದೇನು ಕನ್ಫರ್ಮೇಷನ್ ಅಲ್ಲ ಸ್ನೇಹಿತರೆ. ಈ ಒಂದು ಪ್ರೈಸ್ ಆಕ್ಷನ್ ಇದೆ, ಅದು ಬಿಟ್ಟರೆ ನೆಕ್ಸ್ಟು ಈ ಒಂದು ಪ್ರೈಸ್ ಆಕ್ಷನ್ ಇದೆ. ಇದನ್ನು ಮೊಮೆಂಟಮ್ ಕ್ಯಾಂಡಲ್ನಿಂದ ಬೀಟ್ ಮಾಡಿದ್ರೆ ಮಾತ್ರ ನಾವು ಈ ಟ್ರೆಂಡ್ ಲೈನ್ನ ಬ್ರೇಕ್ ಮಾಡಿ ಸಸ್ಟೈನ್ ಆಗಿದೆ ಅಂತ ಕೂಡ ಕನ್ಸಿಡರ್ ಮಾಡ್ಬೋದು. ಅಲ್ಲಿ ತನಕ ವೆಯ್ಟ್ ಮಾಡಿ. ಸಮಯ ಎರಡು ಕಾಲಾಗ್ತಾ ಬಂತು. ಈ ಎರಡು ಗಂಟೆ ಸಮಯದಲ್ಲಿ ಒಂದು ಮಾರ್ಕೆಟ್ ತನ್ನ ಫೇಸನ್ನು ಅವಾಗವಾಗ ಬದಲಾಯಿಸ್ತಾ ಇರುತ್ತೆ. ಎರಡು ಗಂಟೆಗೆ ಬದಲಾಯಿಸಬೇಕು ಅಂತ ಏನು ರೂಲ್ಸ್ ಇಲ್ಲ. ನಮ್ಮನ್ನು ಟ್ರ್ಯಾಪ್ ಮಾಡೋದಕ್ಕೆ ಕೂಡ ಒಂದು ಬ್ರೇಕ್ಔಟ್ ಕೊಟ್ಟು ಮತ್ತೆ ರಿವರ್ಸಲ್ ಕೂಡ ಆಗಬಹುದು. ಇಲ್ಲೆಲ್ಲ ಪ್ರೈಸ್ ಆಕ್ಷನ್ ಇರೋದ್ರಿಂದ ಬೈಯರ್ಸ್ಗಳು ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ. ಈ ಒಂದು ಪ್ರೈಸ್ ಆಕ್ಷನ್ನ ಬಿಟ್ಟರೆ ಇಲ್ಲಿವರೆಗೂ ಅಥವಾ ನಾವು ನಿನ್ನೆಯ ಒಂದು ಪಿವಟ್ ಹೈವರೆಗೂ ಒಂದು ಟ್ರೇಡ್ ತೊಗೋಬೋದು. ಇದಕ್ಕೂ ಒಂದು ಉತ್ತಮವಾದ ಒಂದು ಫಿಬೋನಚಿ ಕೂಡ ಡ್ರಾ ಮಾಡ್ಕೊಳ್ಳಿ. ನೋಡಿ, ನಿಮಗೆ ಸಿಕ್ಸ್ ಒನ್ ಏಯ್ಟ್ ಬೀಟ್ ಆಗಿ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಟಾರ್ಗೆಟ್ ತೋರಿಸ್ತಾ ಇದೆ. ಮೊದಲನೇ ಟಾರ್ಗೆಟ್ ಬಂದು ಸಿಕ್ಸ್ ಒನ್ ಏಯ್ಟ್ ಆಗಿದೆ.
ಈ ಒಂದು ಗ್ಯಾಪ್ ಅಪ್ ಆಗಿರುವಂಥ ಟ್ರೆಂಡಿಗೆ ಇದು ಕರೆಕ್ಷನ್ ಥರ ಇದೆ. ಡೌನ್ ಸೈಡ್ಗೆ ಯಾವುದೇ ಮೂಮೆಂಟ್ ಜೋರಾಗಿ ಬೀಳುವಂಥ ಯಾವುದೇ ಲಕ್ಷಣಗಳಿಲ್ಲ. ನಿಫ್ಟಿಲೂ ಕೂಡ ಈ ಒಂದು ಪ್ರೈಸ್ ಆಕ್ಷನ್ನ ಬಿಡೋವರೆಗೂ ಕಾಯಬೇಕಾಗತ್ತೆ. ಇದನ್ನು ಬಿಟ್ಟರೆ ನಿಮಗೆ ಟಾರ್ಗೆಟ್ ಈ ಒಂದು ಪ್ರೈಸ್ ಆಕ್ಷನ್ನಲ್ಲಿ ಸಿಕ್ಸ್ ಒನ್ ಏಯ್ಟ್ ಇದೆ, zero point six one eight. ಅಲ್ಲಿವರೆಗೂ ಒಂದು ಟ್ರೇಡನ್ನು ಹೋಲ್ಡ್ ಮಾಡ್ಬೋದು. ಸೆಕೆಂಡ್ ಟಾರ್ಗೆಟ್ ಬಂದು ಸೆವೆನ್ ಏಯ್ಟ್ ಸಿಕ್ಸ್. ಮಾರ್ಕೆಟ್ನ ಒಂದು ಬುಲಿಶ್ನೆಸ್ ಜಾಸ್ತಿ ಇರೋದ್ರಿಂದ ಸೆವೆನ್ ಏಯ್ಟ್ ಸಿಕ್ಸ್ವರೆಗೂ ಬರೋದು ನನಗೆ ಡೌಟ್ ಅನಿಸುತ್ತೆ. ಯಾವುದನ್ನು ಕೂಡ ಹೇಳೋಕ್ಕಾಗಲ್ಲ. Market is the boss. ನಾವು ಮಾರ್ಕೆಟ್ಗೆ ತಲೆ ಬಾಗಬೇಕಾಗತ್ತೆ. ಮಾರ್ಕೆಟ್ ಹೇಗೆ ರಿಯಾಕ್ಷನ್ ಕೊಡುತ್ತೆ ಹಾಗೆ ನಮ್ಮ ಟ್ರೇಡ್ಗಳನ್ನ ಮಾಡಿಕೊಂಡು ಹೋಗ್ಬೇಕಾಗತ್ತೆ ಸ್ನೇಹಿತರೆ. ಈ ಒಂದು ಟ್ರೆಂಡ್ ಲೈನ್ನ ಬ್ರೇಕ್ ಮಾಡಿರೋದ್ರಿಂದ ಈ ಟ್ರೆಂಡ್ ಲೈನ್ನ ತೆಗೆದುಬಿಡೋಣ. ಈ ಒಂದು ಪ್ರೈಸ್ ಆಕ್ಷನ್ ಲೈನು ಇರಲಿ. ಮಾರ್ಕೆಟ್ ಈ ಒಂದು ಪಿವೋಟ್ ಲೋವನ್ನು ಬಿಡೋವರೆಗೂ ಡೌನ್ ಸೈಡ್ಗೆ ಕನ್ಫರ್ಮೇಷನ್ ಇಲ್ಲ. ಆಪ್ಷನ್ ಬೈ ಮಾಡುವಂಥವರು
Incoming voice call from Amma.
ಪ್ರೀಮಿಯಮ್ನ ನಾವು ಹೇಗೆ ಯಾವ ಸ್ಟ್ರೈಕು ತೊಗೊಳ್ಳೋದು ಅಂತಂದರೆ ನೋಡ್ತಾ ಇರ್ಬೋದು, ನಾನು ಜೀರೋದ ಕೈಟ್ನಲ್ಲಿದ್ದೀನಿ. ಇಲ್ಲಿ ಬಂದು ಆಪ್ಷನ್ ಚೈನ್ನ ನೀವು ಸೆಲೆಕ್ಷನ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಆಪ್ಷನ್ ಟ್ರೇಡ್ ಮಾಡುವುದ್ರ ಬಗ್ಗೆ ತಿಳ್ಕೊಂಡಿರುವಂಥವ್ರಿಗೆ in the money, at the money, out of the money ಅನ್ನುವಂಥದ್ರ ಬಗ್ಗೆ ಗೊತ್ತಿರುತ್ತೆ ಸ್ನೇಹಿತರೆ. ಸಿ ಅಂದರೆ ಅಪ್ಪರ್ ಸೈಡ್ಗೆ ಕಾಲ್ ಮಾರ್ಕೆಟು ಅಪ್ಪರ್ ಸೈಡ್ಗೆ ಹೋಗುವಂಥ ಈ ಒಂದು ಅರ್ಧ ಭಾಗ ಏನಿದೆ ಇದನ್ನು ಕಾಲ್ ಸೈಡ್ ಅಂತ ಕರಿತೀವಿ. ಈ ಅರ್ಧ ಭಾಗದ ರೈಟ್ ಸೈಡ್ನಲ್ಲಿರುವಂಥದ್ದು ಪುಟ್ ಸೈಡು. ಮಾರ್ಕೆಟ್ ಈಗ ಸರಿಸುಮಾರು ಇಪ್ಪತ್ತೈದು ಸಾವಿರದ ನೂರು ಆಜುಬಾಜುನಲ್ಲಿರುವ ಇದೆ. ಇದನ್ನು ನಾವು ಅಟ್ the money ಅಂತ ಕರಿತೀವಿ. ಮಾರ್ಕೆಟ್ ಹಾಗೆ ಮೇಲೆ ಮೇಲೆ ಹೋದಂತೆಲ್ಲ ಇದು ಡೀಪ್ ಇನ್ the money ಆಗುತ್ತೆ, I T M ಆಗುತ್ತೆ. ಅದನ್ನು I T M ಅಂತ ಕರೀತಾರೆ. ಹಾಗೆ ಇದೆಲ್ಲವೂ ಕೂಡ O T O T M ಆಗುತ್ತೆ, out of the money. Buyers ಯಾವಾಗ್ಲೂ ಇನ್ the ಮನಿಯ ಒಂದು ಎರಡು ಸ್ಟ್ರೈಕ್ ಒಳಗಡೆದನ್ನ ನೋಡಿ, ಇಪ್ಪತ್ತೈದು ಸಾವಿರ ಸಿ ಇದು ಎರಡು ಸ್ಟ್ರೈಕು ಇನ್ the money ಇದೆ. ಯಾಕಂದರೆ ಮಾರ್ಕೆಟು ಒಂದು ರೂಪಾಯಿ ಬದಲಾವಣೆ ಆದರೆ ನಿಮಗೆ ಅರವತ್ತರಿಂದ ಅರವತ್ತೈದು ರೂಪಾಯಿನಷ್ಟು, ಅರವತ್ತೈದು ಪೈಸದಷ್ಟು ಇಲ್ಲಿ ಈ ಸ್ಟ್ರೈಕ್ನಲ್ಲಿ ಬದಲಾವಣೆ ಆಗ್ತಾ ಇರುತ್ತೆ. ನೀವು ಹಣ ಕಡಿಮೆ ಇದೆ ಅಂತೇಳಿ ಈ ಸ್ಟ್ರೈಕು ಅಥವಾ ದೂರಕ್ಕೆ ಹೋದಂತೆಲ್ಲ ಇದರಲ್ಲಿ ಬರೀ ಟೈಮ್ ವ್ಯಾಲ್ಯೂ ಮಾತ್ರ ಉಳ್ಕೊಂಡಿರುತ್ತೆ. ಇದರಲ್ಲಿ ಫಾಸ್ಟಾಗಿ ಸ್ಟ್ರೈಕು ಡಿಕೆ ಆಗ್ತಾ ಇರುತ್ತೆ. ಹಾಗೆ ನೀವು ಅಂದ್ಕೊಂಡಂಗೆ ಮಾರ್ಕೆಟು ಆದರೂ ಕೂಡ ಈ ಪ್ರೀಮಿಯಮ್ಗಳು ತುಂಬ ರೈಸ್ ಆಗೋದು ಸ್ಲೋ ಆಗುತ್ತೆ. ಅದರಿಂದ ಬೈಯರ್ಸು ಮಿನಿಮಮ್ ಒಂದು ಎರಡು ಸ್ಟೆಪ್ಪು ಇನ್ the money ಸ್ಟ್ರೈಕ್ನ ಚಾಯ್ಸ್ ಮಾಡ್ಕೋಬೇಕು. ನೋಡಿ, ಇಪ್ಪತ್ತೈದು ಸಾವಿರ ಸ್ಟ್ರೈಕು ಇಲ್ಲಿ ಪ್ಲಸ್ ಐಕಾನ್ ಕ್ಲಿಕ್ ಮಾಡಿದ ತಕ್ಷಣವೇ ಇಲ್ಲಿ ಬಂದು ಆ್ಯಡ್ ಆಗುತ್ತೆ. ಮಾರ್ಕೆಟ್ ನಿಮಗೆ ಮೇಲೆ ಹೋಗುವಂಥ ಸಂಕೇತಗಳು ಕಂಡಾಗ ನಾವು ಸಿ ಅನ್ನು ಬೈ ಮಾಡ್ತೀವಿ. ಆಪ್ಷನ್ ಸೆಲ್ ಮಾಡುವಂಥವರು ಪುಟ್ ಪಿ ಇ ಇದರ ಸೇಲರ್ಸ್ಗಳು ಆ್ಯಕ್ಚುಲಿ ಒ ಟಿ ಎಮ್ ಅಥವಾ ಎ ಟಿ ಎಮ್ ಸ್ಟ್ರೈಕ್ನಲ್ಲಿ ಸೇಲ್ ಮಾಡ್ತಾರೆ. ಅವ್ರಿಗೆ ಮಾರ್ಕೆಟ್ ಸೈಡ್ ವೇಸ್ಗೆ ಹೋದಷ್ಟು ಪ್ರೀಮಿಯಮ್ಮು ಭಾಳ ಬೇಗ ಡಿಕೆ ಆಗ್ತಾ ಇರ್ತದೆ. ಮಾರ್ಕೆಟ್ ಬೀಳುತ್ತೆ ಅನ್ನುವಂಥ ಸಂಕೇತ ನಿಮಗೆ ಬಲವಾಗಿದ್ದಲ್ಲಿ ಪಿ ಇ ಪುಟ್ ಸೈಡಿನಲ್ಲಿ ನಾವು ಅಟ್ the money ಅಂದರೆ ಈಗೇನು ಮಾರ್ಕೆಟ್ ನಡೀತಾ ಇದೆ ಆ ರೇಟಿಂದ ಒಂದು ಎರಡು ಸ್ಟೆಪ್ಪು ಡೌನ್ಗೆ ಬಂದು ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇದ್ದೀರಾ ಇಪ್ಪತ್ತೈದು ಸಾವಿರದ ಇನ್ನೂರು ಈ ಸ್ಟ್ರೈಕ್ನ ನೀವು ಆ್ಯಡ್ ಮಾಡಿಕೊಂಡ್ರೆ ಇಲ್ಲಿ ಪಿ ಇ ಬರುತ್ತೆ. ಹಾಗೆ ನೀವು ನೆಕ್ಸ್ಟ್ ವೀಕ್ ತೊಗೋಬೇಕು ಅಂದರೆ ಇಲ್ಲಿ ನೆಕ್ಸ್ಟ್ ವೀಕ್ದು ಚೇಂಜ್ ಮಾಡ್ಕೋಬೋದು, ಅಥವಾ ಜುಲೈ ಮಂತ್ ಎಂಡ್ದು ಕೂಡ ನೀವು ಚೇಂಜ್ ಮಾಡ್ಕೋಬೋದು. ನೆಕ್ಸ್ಟ್ ವೀಕ್ ಹೋದಾಗ ಅದರದ್ದೇ ಆದಂಥ ಪ್ರೀಮಿಯಮ್ಗಳು ಹೆಚ್ಚಿನ ದರ ಇರುತ್ತೆ. ಈ ವಾರದ ಒಂದು ಎಕ್ಸ್ಪೈರಿ ಹನ್ನೆರಡು ಜೂನ್ ಎಕ್ಸ್ಪೈರಿ ನೀವು ತೊಗೊಂಡಾಗ ಪ್ರೀಮಿಯಮ್ಗಳು ಈ ಥರ ಇರುತ್ತೆ. ಬೈಯರ್ಸು ಇನ್ the ಮನಿಯ ಒಂದು ಎರಡು ಸ್ಟ್ರೈಕ್ ಆ್ಯಡ್ ಮಾಡ್ಕೊಳ್ಳಿ, ಸೇಲರ್ಸು ಅಟ್ the money. ತುಂಬ ರಿಸ್ಕ್ ತಗೊಳ್ಳೋರು ಇನ್ the ಮನಿಲೂ ಕೂಡ ಸೇಲ್ ಮಾಡ್ತಾರೆ. ಆ್ಯಕ್ಚುಲಾಗಿ ಒ ಟಿ ಎಮ್ ಅಥವಾ ಎ ಟಿ ಎಮ್ಮಲ್ಲಿ ಸೇಲರ್ಸ್ಗಳು ಸೆಲ್ ಮಾಡೋದು ಸೇಫು. ಮಾರ್ಕೆಟು ಸಡನ್ ಮೂವ್ ಕೊಟ್ಟಾಗ ಸೇಲರ್ಸ್ಗಳು ಸೇಫಾಗಿರ್ಬೋದು. ಈ ಥರ ಆ್ಯಡ್ ಮಾಡ್ಕೋಬೋದು ಆಪ್ಷನ್ ಚೈನ್ನಲ್ಲಿ ಪ್ರೀಮಿಯಮ್ನ. ಮತ್ತು ನಾವು ಮಾರ್ಕೆಟ್ಗೆ ಬಂದರೆ ಇಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಟ್ರೆಂಡ್ ಲೈನ್ನ ಬೀಟ್ ಮಾಡಿದ್ರು ಕೂಡ ಮಾರ್ಕೆಟು ಡೌನ್ ಸೈಡ್ಗೆ ಬರಲಿಲ್ಲ. ಯಾಕಂದರೆ ಇಲ್ಲೆಲ್ಲ ಒಂದು ಒಳ್ಳೆ ಪ್ರೈಸ್ ಆಕ್ಷನ್ ಇದೆ, ಅದರಿಂದ ಬೈಯರ್ಸ್ಗಳು ಇಲ್ಲೆಲ್ಲ ಬೈ ಮಾಡುವಂಥದ್ದು ಸೇಫ್ ಅಲ್ಲ. ಈ ಒಂದು ಪ್ರೈಸ್ ಆಕ್ಷನ್ನ ಬೀಟ್ ಮಾಡೋವರೆಗೂ ಕಾಯಬೇಕಾಗತ್ತೆ. ಸಣ್ಣದಾಗಿ ಸ್ಕ್ಯಾಲ್ಪಿಂಗ್ ಮಾಡುವಂಥವ್ರು ಒಂದು ಕ್ಯಾಂಡಲ್ ಎರಡು ಕ್ಯಾಂಡಲ್ನಲ್ಲಿ ಒಂದು ಹತ್ತು ಪಾಯಿಂಟು, ಹದಿನೈದು ಪಾಯಿಂಟು, ಇಪ್ಪತ್ತು ಪಾಯಿಂಟ್ ಈ ಥರ ಕ್ಯಾಚ್ ಮಾಡುವಂಥವ್ರು ನೋಡಿ, ಈ ಪ್ರೈಸ್ ಆಕ್ಷನ್ ಬಿಟ್ಟು ತಕ್ಷಣವೇ ಟ್ರೇಡ್ ತೊಗೊಳೋದಕ್ಕೂ ಕೂಡ ಆಗಲ್ಲ. ನೆಕ್ಸ್ಟ್ ಕ್ಯಾಂಡಲ್ನ ಬಿಹೇವಿಯರ್ನ ಚೆಕ್ ಮಾಡಬೇಕಾಗತ್ತೆ. ಇಲ್ಲೇ ಸಣ್ಣ ಒಂದು ಪ್ರೈಸ್ ಆಕ್ಷನ್ ಇರೋದ್ರಿಂದನೂ ಕೂಡ ಈ ಬೈಯರ್ಸ್ಗಳು ಇಲ್ಲಿ ಎಂಟ್ರಿ ಕೊಡೋದು ಕಷ್ಟನೇ. ಅಟ್ಲೀಸ್ಟ್ ಒಂದು ಐವತ್ತು ಪಾಯಿಂಟ್ ಅಥವಾ ನೂರು ಪಾಯಿಂಟ್ನಷ್ಟಾದರೂ ಪಾಯಿಂಟ್ ಸಿಗಬೇಕು. ಒಂದು ಪ್ರೈಸ್ ಆಕ್ಷನ್ನು ಬೀಟಾಗಿ ನಾವು ಆರ್ಡ್ರ್ ಹಾಕೋಷ್ಟೊತ್ತರಲ್ಲಿ ಒಂದು ಹತ್ತಿಪ್ಪತ್ತು ಪಾಯಿಂಟು ಮಾರ್ಕೆಟ್ ಮೂವ್ ಕೊಟ್ಬಿಟ್ಟಿರುತ್ತೆ. ಇನ್ನೇನು ಎರಡೂವರೆ ಆದ್ರೂ ಕೂಡ ಮಾರ್ಕೆಟ್ ಯಾವುದೇ ಫೇಸನ್ನು ತೋರಿಸಿಲ್ಲ.
ಮಾರ್ಕೆಟ್ನ ಒಂದು ಅಪ್ಡೇಟ್ಗೋಸ್ಕರ ಕೆಲವೊಂದು ಸಲ ಮಾರ್ಕೆಟು ನ್ಯೂಸ್ ಬೇಸ್ ಮೇಲೆ ಮೂಮೆಂಟ್ ಕೊಡುತ್ತೆ. ಆ ಥರ ನಾವು ನ್ಯೂಸ್ ಬೇಸ್ ಮೇಲೆ ಟ್ರೇಡಿಂಗ್ ಮಾಡುವಂಥವ್ರು ಝೀ ಬಿಸ್ನೆಸ್ನಲ್ಲಿ ಬರುವಂಥ ನ್ಯೂಸ್ಗಳನ್ನ ಆಗಾಗ್ಗೆ ಪ್ರೊವೈಡ್ ಮಾಡ್ತಾ ಇರ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು.
हैं, इसकी कॉस्ट आएगी नेहा सिर्फ thirty four thirty five rupees में। अब thirty four thirty five rupees में मैं सेफ कहाँ तक हूँ नेहा? ट्वेंटी थ्री
ಈ ಝೀ ಬಿಸ್ನೆಸ್ನಲ್ಲಿ ಬರುವಂಥ ಒಂದು ವ್ಯಕ್ತಿಗಳೆಲ್ಲ ಸೆಬಿ ರಿಜಿಸ್ಟರ್ ಆಗಿರುವಂಥ
रुपीज में। अब thirty four thirty five rupees में मैं सेफ कहाँ तक हूँ नेहा?
ಅವರೇ ಆಗಿರ್ತಾರೆ.
Twenty three thousand eight hundred, तेईस हजार आठ सौ तक। तो यहाँ से बारह तेरह सौ पॉइंट तक के नीचे मैं सेफ हूँ। और अगर मुझे, जो मेरा अंदाजा है कि अगर बीच में कभी भी, देखिए नेक्स्ट पंद्रह दिन आप नहीं बोल सकते, पच्चीस अगर पच्चीस डेढ़ सौ क्रॉस कर गया, पच्चीस पाँच सौ छह सौ भी होगा, लेकिन फिर भी मैं अगेंस्ट इतना पोर्टफोलियो के सब कुछ अच्छा लग रहा है।
ಟ್ರೇಡ್ ಮಾಡುವಂಥವ್ರು ಒಂದು ಸಣ್ಣದಾಗಿ ಟಿ ವಿ ಇಟ್ಕೊಂಡ್ರೂ ಆಗುತ್ತೆ, ಅಥವಾ ಲ್ಯಾಪ್ಟಾಪ್ ಅದನ್ನಾದರೂ ಇಟ್ಕೊಂಡು
जैसे आपने पूछा अगर आप मुझे कोई शॉर्ट कॉल देनी पड़े जबरदस्ती, तो स्टॉक कोई दिख ही नहीं रहा स्क्रीन पे, मतलब इतनी स्ट्रेंथ दिख रही है पिछले दिनों में स्क्रीन पे।
ಈ ನ್ಯೂಸ್ಗಳನ್ನ ಅಬ್ಸರ್ವ್ ಮಾಡ್ತಾ ಇರಬೇಕು. ಕೆಲವೊಂದು ಸ್ಟಾಕ್ಗಳು ಮೂವ್ ಕೊಟ್ಟು ಕೊಡೋದನ್ನು ನೀವು ಕ್ಯಾಚ್ ಮಾಡಬೇಕು ಅಂದರೆ ಅದರ ಒಂದು ಏನು ಅದು ಕಂಪ್ನಿಗೆ ಆರ್ಡ್ರ್ ಸಿಕ್ಕಿರುತ್ತೆ,
और आपने एक चीज देखी होगी, मतलब शायद ही ऐसा कभी टाइम गया होगा नेहा कि दो ढाई महीने से एक भी शॉर्ट कॉल नहीं है, सारी लॉन्ग कॉल्स हैं, सब कुछ अच्छा लग रहा है। बट वो जो प्रॉफिट बुकिंग है ना, ऐसे ही एक मौसम में या ऐसे ही अपॉर्चुनिटी को यूज कर लेती है, उसमें खराब बाजार था पता नहीं, लेकिन प्रॉफिट बुकिंग जरूर हो सकती है।
ಕಂಪನಿಯ ಒಂದು ಒಳ್ಳೆಯ ವಿಷಯಗಳು ಅಥವಾ ಕೆಟ್ಟ ವಿಷಯಗಳನ್ನ ಹೇಳ್ತಾ ಇರ್ತಾರೆ. ಅದರ ಬೇಸಿಕ್ ಮೇಲೂ ಕೂಡ ಸ್ಟಾಕ್ಗಳು ರಿಯಾಕ್ಟ್ ಆಗುತ್ತೆ.
तो मैं निफ्टी का एक ये प्रोटेक्टिव बियर स्प्रेड बनाना चाहता हूँ, जिसमें चार सौ, पाँच सौ, छह सौ पॉइंट की अगर ड्रॉप आ गई किसी वजह से तो बहुत अच्छा प्रॉफिट होगा और पोर्टफोलियो का हेज भी होगा।
ಸ್ಟಾಕ್ಗಳು ರಿಯಾಕ್ಟ್ ಮಾಡಿದ್ರೆ ಅದರಂತೆಯೇ ನಿಫ್ಟಿ, ಬ್ಯಾಂಕ್ ನಿಫ್ಟಿಗಳು ಕೂಡ
तो जो स्टॉक्स मैंने बोले, हिंद कॉपर, हिंद जिंक बहुत अच्छे लग रहे हैं, वेदांता बहुत अच्छा लग रहा है, R E C P F C बेचो लो बेचो, मतलब इसी में बिल्कुल करते रहो और एक ये प्रोटेक्टिव स्प्रेड बना सकते हैं निफ्टी के लिए मंथली।
ರಿಯಾಕ್ಟ್ ಮಾಡುತ್ತೆ.
ओके, तो ये है आपके लिए निफ्टी और वेदांता दोनों पर आपके लिए बेहतरीन स्प्रेड आशु जी की तरफ से।
ನ್ಯೂಸ್ ನಿಧಾನವಾಗಿ ಬರುತ್ತೆ ಸ್ನೇಹಿತರೆ.
आइए इस बीच
ಮಾರ್ಕೆಟು ಮೊದಲೇ ರಿಯಾಕ್ಟ್ ಮಾಡಿರುತ್ತೆ. ಎಲ್ಲ ವಿಷಯಗಳನ್ನ, ನ್ಯೂಸ್ಗಳನ್ನ ಕಲೆಕ್ಟ್ ಮಾಡಿ ಆಲ್ರೆಡಿ ಮಾರ್ಕೆಟು ರಿಯಾಕ್ಟ್ ಮಾಡಿಬಿಟ್ಟಿರುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ನ್ಯೂಸ್ ಬಂದ ನಂತರ ಮಾರ್ಕೆಟು ತುಂಬ ಸಲ ರಿವರ್ಸ್ ಆಗಿರೋದೇ ಜಾಸ್ತಿ. ಯಾಕಂದರೆ ಬುದ್ಧಿವಂತ ಜನಗಳೆಲ್ಲ ನ್ಯೂಸು ಹೊರಗಡೆ ಬರೋದಕ್ಕೂ ಮುನ್ನವೇ ಮಾರ್ಕೆಟ್ನಲ್ಲಿ ಏನೇನು ಕೆಲಸಗಳನ್ನ ಮಾಡಬೇಕು ಅದನ್ನು ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಅವರ ಒಂದು ಪ್ರಾಫಿಟ್ ಬುಕ್ಕಿಂಗ್ ಟೈಮ್ನಲ್ಲಿ ನ್ಯೂಸ್ ಬೇಸ್ನಲ್ಲಿ ಟ್ರೇಡ್ ಮಾಡುವಂಥವರೆಲ್ಲ ಅವರ ಟ್ರ್ಯಾಪ್ನಲ್ಲಿ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. ಹಾಗಾಗಿ ನ್ಯೂಸ್ ಬೇಸ್ ಟ್ರೇಡ್ ಮಾಡುವಂಥವ್ರು ಸ್ವಲ್ಪ ತುಂಬ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ. ಮೊನ್ನೆ ನ್ಯೂಸ್ ಬೇಸ್ ಮೇಲೇ ಈ ಒಂದು ದೊಡ್ಡ ರ್ಯಾಲಿ ಕೊಟ್ಟಿದೆ ಮಾರ್ಕೆಟು.
ಇಷ್ಟು ಒಂದು ದೊಡ್ಡ ರ್ಯಾಲಿ ಕೊಟ್ಟಾಗ ಬೈಯರ್ಸ್ಗೆ ಒಂದು ಉತ್ತಮವಾದ ಹಣ ಮಾಡುವಂಥ ಚಾನ್ಸಸ್ನು ಕೂಡ ಮಾರ್ಕೆಟು ಕೊಡುತ್ತೆ ಸ್ನೇಹಿತರೆ. ಆದರೆ ಬೈಯರ್ಸು ತುಂಬ ಪೇಷನ್ಸಿಂದ ಕಾದಿದ್ದು ಟ್ರೇಡ್ ತೊಗೋಬೇಕು. ನಿಮ್ಮ ಪೋರ್ಟ್ಫೋಲಿಯೋನಲ್ಲಿರುವಂಥ ಯಾವುದಾದ್ರೂ ಸ್ಟಾಕನ್ನು ಅನಾಲಿಸಿಸ್ ಮಾಡಬೇಕು ಅಂದರೆ ಚಾರ್ಟ್ ಬಾಕ್ಸ್ನಲ್ಲಿ ಚಾರ್ಟ್ ಮುಖಾಂತರ ತಿಳಿಸಿ, ಅದರ ಆಗುಹೋಗುಗಳ ಬಗ್ಗೆ ಒಂದು ಅನಾಲಿಸಿಸ್ ಮಾಡ್ತೀನಿ. ಮಾರ್ಕೆಟ್ ಎರಡೂವರೆ ಆಗಿದೆ. ಎರಡೂವರೆ ಎರಡು ಮುಕ್ಕಾಲು ನಂತರ ಬೈ ಅಥವಾ ಸೆಲ್ ಮಾಡುವಂಥ ಟ್ರೇಡ್ ಮಾಡುವಂಥದ್ದು ಅಷ್ಟು ಸಮಂಜಸ ಅಲ್ಲ. ಎರಡು ಗಂಟೆಗೆ ಒಂದು ಮಾರ್ಕೆಟ್ ಫೇಸ್ ಬದಲಾಯಿಸಿ ರಿಯಾಕ್ಷನ್ ಕೊಡಬೇಕಾಗಿತ್ತು. ಆದರೂ ಕೂಡ ಯಾವುದೇ ರಿಯಾಕ್ಷನ್ಗಳು ಇಲ್ಲ ಸ್ನೇಹಿತರೆ. ಮಾರ್ಕೆಟ್ ಇನ್ನೂ ಕೂಡ ಸೈಡ್ ವೇಸ್ನಲ್ಲೇ ಇದೆ. ಆಪ್ಷನ್ ಸೆಲ್ಲರ್ಸ್ಗಂತೂ ಒಂದು ಉತ್ತಮವಾದ ದಿನ ಆಗಿದೆ ಇವತ್ತು. ಬ್ಯಾಂಕ್ ನಿಫ್ಟಿನಲ್ಲಿ ಈ ಒಂದು ರೇಂಜ್ ಐವತ್ತಾರು ಸಾವಿರದ ಐನೂರು, ಇಲ್ಲಿ ಐವತ್ತ ಏಳು ಸಾವಿರದ ಒಂದು ಸಿ ಇ ಅಥವಾ ಐವತ್ತಾರು ಸಾವಿರದ ಐನೂರು ಪಿ ಇಯನ್ನು ಸೇಲ್ ಮಾಡಿದರೆ ಈ ಒಂದು ರೇಂಜ್ನಲ್ಲಿ ಎಷ್ಟು ದಿನ ಮಾರ್ಕೆಟ್ ಉಳ್ಕೊಳ್ಳುತ್ತೆ ಅಷ್ಟು ನಿಮಗೆ ತೀರಾ ಡಿಕೆ ಸಿಗ್ತಾ ಇರುತ್ತೆ. ಆಪ್ಷನ್ ಸೆಲ್ಲರ್ಸ್ಗೆ ಇವತ್ತು ಒಂದು ಒಳ್ಳೆ ಟ್ರೇಡಿಂಗ್ ಡೇ ಆಗಿದೆ. ನಿಫ್ಟಿನಲ್ಲೂ ಆಪ್ಷನ್ ಪೊಸಿಷನ್ ತಗೊಳ್ಳುವಂಥವ್ರು ಈ ಒಂದು ಪಿವೋಟ್ ಲೋ ಇಪ್ಪತ್ನಾಲ್ಕು ಸಾವಿರದ ಇಪ್ಪತ್ತೈದು ಸಾವಿರ ಅಂತ ಇಟ್ಕೊಳ್ಳಿ. ಇಪ್ಪತ್ತ ಐದು ಸಾವಿರದಿಂದ ನೋಡಿ ಇಪ್ಪತ್ತೈದು ಸಾವಿರದ ನೂರ ಐವತ್ತು ಇದೊಂದು ಮಾರ್ಕೆಟು ಫೋರ್ತ್ ವೇವ್ ಅಂತ ಅನ್ನಿಸ್ತಾ ಇರೋದ್ರಿಂದ ಇದೇ ಒಂದು ರೇಂಜ್ ಬೌಂಡ್ನಲ್ಲಿ ನಾಳೆನೂ ಕೂಡ ಮಾರ್ಕೆಟು ಕಳೆಯುವಂಥ ಚಾನ್ಸಸ್ಗಳು ಹೆಚ್ಚಾಗಿದೆ. ದಿನ ಕಳೆದಂತೆ ಪ್ರೀಮಿಯಮ್ಗಳು ಡಿ ಕೆ ಆಗಿ ಸೇಲರ್ಸ್ಗೆ ಒಂದು ಉತ್ತಮವಾದ ಪ್ರಾಫಿಟ್ ಕೂಡ ಕೊಡುತ್ತೆ. ಇವತ್ತು ಬೈಯರ್ಸ್ಗಳಿಗೆ ಎಲ್ಲನೂ ಕೂಡ ಬೈ ಮಾಡುವಂಥ ಜಾಗ ಎಲ್ಲೂ ಇಲ್ಲ, ಎಲ್ಲ ಪೂರ್ತಿ ಸೈಡ್ ವೇಸ್ನಲ್ಲೇ ಇದೆ.
ಸಮಯ ಎರಡೂವರೆ ಆಗಿರೋದ್ರಿಂದ ಎರಡೂವರೆ ಎರಡು ಮುಕ್ಕಾಲು ಈ ಥರ ಸಮಯ ಕಳೆದ ಮೇಲೆ ಯಾವುದೇ ಒಂದು ಟ್ರೇಡ್ನ ಡಿಸಿಷನ್ ತೊಗೊಳ್ಬಾರ್ದು. ಮಾರ್ಕೆಟ್ನಲ್ಲಿ ಅಕ್ಯುಮುಲೇಷನ್ ಅಥವಾ ಡಿಸ್ಟ್ರಿಬ್ಯೂಷನ್ ಫೇಸು ಶುರುವಾಗುತ್ತೆ. ಸಡನ್ನಾಗಿ ದೊಡ್ಡ ಆರ್ಡರ್ಗಳಲ್ಲಿ ಬೈ ಅಥವಾ ಸೆಲ್ಗಳು ನಡೆದಾಗ ಮಾರ್ಕೆಟು ತುಂಬ ಫಾಸ್ಟಾಗಿ ರಿಯಾಕ್ಟ್ ಮಾಡಿಬಿಡುತ್ತೆ ಸ್ನೇಹಿತರೆ. ಸೈಡ್ ವೇಸ್ನಲ್ಲಿರೋದ್ರಿಂದ ಆದಷ್ಟು ಸೇಫ್ ಆಗಿರಿ. ನಾಳೆನೂ ಕೂಡ ಟ್ರೇಡಿಂಗ್ನ ಚಾನ್ಸಸ್ಗಳು ಸಿಗುತ್ತೆ. ಎರಡೂವರೆ ನಂತರ ಯಾವುದೇ ನಾವು ಟ್ರೇಡ್ಗಳನ್ನ ತೊಗೊಳ್ಳದೇ ಇರೋದ್ರಿಂದ ಈ ಒಂದು ಲೈವನ್ನು ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ವೆಬ್ ಕ್ಯಾಮ್ ಅಥವಾ ಒಂದು ಉತ್ತಮವಾದ ಮೈಕ್ ಕೂಡ ಇನ್ನೂ ಬಂದಿಲ್ಲ, ಆರ್ಡ್ರ್ ಮಾಡಿರೋದು. ಅದರಿಂದಾಗಿ ನಿಮಗೆ ವಾಯ್ಸ್ ಕ್ಲಿಯಾರಿಟಿ ಇಲ್ಲ ಸ್ನೇಹಿತರೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಮೈಕ್ ಬಂದ ನಂತರ ಅದೆಲ್ಲವನ್ನು ಸರಿ ಮಾಡ್ಕೋತೀನಿ ಲೈವ್ನಲ್ಲಿ. ನಿಮ್ಮ ಒಂದು ಸಪೋರ್ಟ್ ಯಾವಾಗಲೂ ನಮ್ಮ ಚಾನಲ್ ಮೇಲೆ ಇರಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ.